ಅಡ್ವಾನ್ಸ್ ತಗಸಿ ಕೊಡಿಸಿನ ಮೊಬೈಲ, ಪಡದಾಗ ನಿತ್ತ ಮಾಡ ನೀ ವಿಡಿಯೋ ಕಾಲ. ಪಡ ಒಂದ್ ಚಾಲತ್ತು ಕಬ್ಬಿನ ಪಡ ಒಟ್ಟ ಕಸನಂಗ್ ತೆಗೆದು ಒಟ್ಟ ಪಗಾರ ಹಚ್ಚ ಮಾಡ್ಕೊಂಡ್ರ ಮಾಡ್ಕೋದು. ಅಣಕಾಯಿ ಕುಡ್ಗೋಲ್ ತೊಳ್ಸಂದ್ರ ಬರ್ತನ್ ಬಿಡಂಗಿಲ್ಲ. ಬಸ್ಸು ಅಣ್ಣ ಬರ್ತನ ಅಂದಿದ್ಲ, ಇನ್ನ ಬರೋವಲ್ಲ. ಎಲ್ಲಿ ಹೋದಿವ? ನನ್ ಜೋಡ ಪಾರ್ಟ್ನರ್ ಬರ್ತನ ಅಂದಿದ್ದ, ಎಲ್ಲಿ ಸಿಗವಲ್ಲ.
ತಮ್ಮ ಇಲ್ಲಿ ಅದ ನೋಡಪ್ಪ, ಇಲ್ಲಿ ನೋಡಿ ಇಲ್ಲಿ ಹಿಂದ.
ಯಾರೇ ಎಲ್ಲೂ ಮಾರೇ? ಏ ಬಸ್ಸನ ಯಾವಾಗ ಬಂದಿವಣ?
ಹ್ಮ್ ಈ ಬಂದ್ ನಾನು.
ಈ ಒಂದೇನ ಬಾರೋಣ ಹೋಗುನು.
ಹ್ಮ್ ಈ
ನಂದ್ ಅಟ್ಟ ಇದನ್ನ ಸಣ್ಣ ಹಿಡಿಸ್ಬೇಕಾಗೈತಿ.
ನಿಂದೆ ಅಂತ ಬಾಯಿ ತೋರ್ಸೋದೈತನ?
ಹ್ಞೂ ನೋಡ ಇದನ್ನ ಒಟ್ಟ ಸೀಸನ್ ನನ್ ಚಾಲ ಆತ್ಲ.
ಹ್ಮ್ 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 ನಾನ್
ಹ್ಞೂ ಸಂಜೆಲ್ಲ ರಾತ್ರಿ ಮಾರಕ್ ಗುದ್ದಲತ್ತನ ಫೋನ್ ಹಚ್ಚುದ ಹಚ್ಚುದ ತಗ್ಸೋದ ಮೂರ್ ಲಕ್ಷ ಸಾಲ ಇದನ್ ತಕ್ಕೊಂದನ ಚಂತನ ಅದನ್ ಇದನ್ ಮಾಡತ್ತಾನ.
ಹ್ಮ್ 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 ಈಗ ನಂದು ಒಂದೈತು, ಈ ಅಡ್ಡು ಕೂಲಿ ಬಿಡು ಕೀಲಿ ಬಿಡಿಸೋದೈತಿ.
ನಿಂದೇನ್ ಮಾಡುದೈತನ ಇದನ್ನ?
ಹ್ಮ್
ಇದನ್ನ ಅರ್ಜೆಂಟ್ ಮಾಡ್ಸಿದ್ವು ನಾನೇ.
ಯಾವ್ದ ತಾಣ ಆಗೈತಿ, ಅದನ್ನ ಕಂಬಾರ್ನಂತಲ್ಲಿ ಹೋಗಿ ಇದು ಮಾಡಿಸ್ ಬಿಡಿಸ್ಕೊಂಬರ್ಬೇಕಾಗೈತಿ.
ಕಾಂಬಾರ್ ಗಡಿಗೆ ಮಾಡ್ತಾನ ಅದನ್ನ, ಇದ್ರ ಬಳಿಯವನ್ ಮಾಡ್ತಾನ ಇವ.
ಯಾರ?
ಅಲ್ಲಿ ಮಾಡ್ತಾನ ಬಾ ನಾನು ಒಟ್ಟ.
ಹ್ಮ್ ನಡಿ ಹೋಗೋಣ ಹಂಗಾದ್ರ.
ಯಾ ಬಾಡಿಗೆ ಇದನ್ ತಗೊಂಡ ವಿಮಾನ ತಗೊಂಡನ, ಆ ರಾಕೆಟ್ ತಗೊಂಡನ ಅದನ್ನ ದಾಡ್ದಕ್ಕತ್ ಬೇಡ ಅದ.
ಆ ರಾಕೆಟ ಬ್ಯಾಡ, ದೊಡ್ಡದಕತಿ
ಅದ್ ಇದನ್ ತಗೊಂಡ ಟ್ರೈನ್ ಟ್ರೈನ್
ಅದನ್ನ ಅದು ಬ್ಯಾಡ, ಇಲ್ಲೊಂದ್ ಗಾಡಿ ನಟೈತೆ.
ಹಾ ಇಲ್ಲಿ ಗಾಡಿ. ಹಾ
ಅಣ್ಣ ರೀ, ಬಾಡಿಗೆ ಗಾಡಿ ಖಾಲಿ ಐತ್ರಿ?
ಎಲ್ಲಿ ಹೋಗುದೈತ್ರಿ?
ಇಲ್ಲೇ ಬೆಳಗಾವ್ ಹೋಗೈತಿ, ಎಮ್ಮಿ ತರ್ಲಾಕ್ರಿ.
ಎಮ್ಮಿ ತರಾಕ್ರಿ?
ಹಾಂ
ನಾಳೆ ಖಾಲಿ ಐತ್ರಿ, ಇವತ್ ಖಾಲಿ ಇಲ್ಲ. ಒಬ್ರು ಬಾಡಿಗೆ ಹೇಳ್ಯಾರ್ರಿ, ಅದಕ್ಕ ಹೋಗ್ಬೇಕಾಗೈತ್ರಿ.
ಹಾಂ ರೀ. ಈಗ ಹ್ಯಾಂಗೆ ಮಾಡೋಣ ರೀ?
ಈಗ ಇವತ್ ಗಾಡಿ ಖಾಲಿ ಇಲ್ರಿ, ಒಬ್ರು ಬಾಡಿಗೆ ಹೇಳ್ಯಾರ. ಈಗ ಕಂಬಾರ ಬಾಡಿಗೆ ಹೇಳ್ಯಾರು, ಕಂಬಾರದ ಬಾಡಿಗೆ ಹೋಗೋದೈತಿ.
ಹಾಂ ರೀ. ಹಾಂ ರೀ. ಹಾಂ ಬರ್ರಿ, ಮುಂದೆ ಬರ್ರಿ ಏನು.
ಅವ್ರದ್ದು ಕುಡ್ಗಲ ಕುರಿಪಿ ಏನೇನ ಮಂಡಾಗ್ಯಾವತ್ತ ಅತ್ರನ ಹೋಗಿ ಬೆಳಗಾವ್ಕ್ ಹೋಗಿ ಬಾಡಿಗೆ ಹಿಡ್ಸ ಇದು ಬಾಯಿ ತೊಳ್ಸ್ಕೊಂಡ್.
ಹಾಂ ರೀ. ಹಾಂ ಹಾಂ ಬರ್ರಿ.
ಅದಕ್ಕಾಗಿ ಖಾಲಿ ಇಲ್ಲ ಆಗೈತ್ರಿ.
ಈಗ ಮತ್ತೆ ಯಾವ್ದು ಗಾಡಿ ಅಡ್ಜಸ್ಟ್ ಮಾಡ್ಕೊತೀರಿ?
ಇಲ್ರಿ ಒಂದಟ ಇವ್ರನ್ನ ಕಂಬಾರನ್ ಬಿಟ್ಟು ಬಂದ ನಿಮ್ಗೆ ಅಡ್ಜಸ್ಟ್ಮೆಂಟ್ ಮಾಡ್ತೇನ್ರಿ.
ಹಾಂ ಸರಿ.
ಹಾ
ಅಣ್ಣ ಬ್ಯಾಸರ ಆತು.
ಹ್ಮ್
ಒಂದ್ ಕಣ್ಣೆ ಹೆಲ್ಲ ಕೋಣ ಹೆಲ್ಲನ ಮಾನ್ಯ ಕನ್ಯಾ ನೋಡಕ್ ಹೋಗಿದ್ ನಾನ, ಹೆಂಗಾತು ಸೇಮ್ ಹೇಳಾಗ.
ಹ್ಮ್ ಹೇಳ ಒಂದ್ ನೋಡೋಣ. ಹ್ಮ್ ಹ್ಮ್ ಹೇಳು.
ನಾನು ನೋಡಲು ಹೋಗಿದ್ದೆ ಒಂದು ಕನ್ಯಾ, ಅವಳ ಹೆಸರು ಸುಕನ್ಯಾ, ಆಕಿಗಿತ್ತು ಚಿಕನ್ ಮುನಿಯ.
ವಾ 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 ವಾ. ಹ್ಮ್ ಹ್ಯಾಂಗೋ
ಹೆಂಗೈತನ ಕನ್ನಡ ಬಡಿಬೇಡ, ಸೇಮ್ ಹಿಂಗಾತನ ನನಗ.
ಏ ಹ್ಯಾಂಗೋ ಹೆಂಗಾರ ಅದು ಎಂತದಾರ ಹೇಳ್ತಿ ಹೇಳು.
ಇನ್ನೊಂದ್ ಹೇಳನ ನೆನಪ್ ಬಂದಾಗ ಹೇಳ್ತಂಬ ನಾನು.
ಹ್ಮ್
ಹಾ ಇದಕ್ಕೆಲ್ಲ ಇಲ್ಲೇ
ಬಾಡಿಗೆ ಬರ್ತೀರ?
ಹಾ ಬರ್ಲಾಕ ನಿಂತೀವ್ರಿ.
ಮತ್ ಹೋಗ್ರಿ, ಮತ್ ಇಲ್ಲಕತ್ರಿ.
ಏ ನಮ್ ಮತ್ ಗಾಡಿ ಬಾಡಿಗೆ ಬರ್ಲ ಹೆಂಗ ಹೋಗ್ರಿ?
ಹೌದ್ರ?
ಹಾ
ನಾವು ಆನ್ಲೈನ್ ಬುಕ್ ಮಾಡಿದ್ದಿಲ್ಲ ನಾ, ಇದಕ್ ಹೋಗೋದೈತತ್ತ.
ಹಾ ಮಾಡಿದ್ರಲ್ಲ, ಮತ್ ನಿಮ್ ಸಂಬಂಧ ಒಂದ್ ಬಾಡಿಗೆ ಬಿಟ್ಟನ್ಪ ನಾನು.
ಹೌದೌದು ಅಣ್ಣ, ಹತ್ತನ ಹೋಗ್ಬಿಡ ನಂಗ
ಹ್ಮ್ ಅದು
ಬಾಡಿಗೆ ಇನ್ನ ಫಿಕ್ಸ್ ಮಾಡಿಲ್ಲಪ್ಪ ನೀವು.
ಮಾಡೋಲ್ಲ ರೀ. ಏಟ ಇಪ್ಪತ್ತತ್ರ ಮೂವತ್ತತ್ರ
ಏನಿಲ್ಲ, ನಮ್ದು ಎಷ್ಟೈತಿ ಅಷ್ಟ, ರಿವಾಜ್ ಏನೈತಿ ಅಷ್ಟ ಕೊಡ್ರಿ.
ಎಷ್ಟ್ ಹದಿನೈದ್ರ?
ಹಾ ಏ ಹದಿನೈದು ರೂಪಾಯಿ ಯಾವ ಬರ್ತಾನಪ್ಪ?
ಬರೀ ಹದಿನೈದು ರೂಪಾಯಿ ಇದೆ ಮತ್ತೆ ಎಟ್ರಿ?
ಡೀಸೆಲ್ ಎಲ್ಲ ಸುಡ್ದೈತಿ ಐದ್ನೂರ್ ರೂಪಾಯಿದ.
ಎಷ್ಟು ಒಂದ್ ಇಪ್ಪತ್ತರ ತೋರ್ ಕಡಿತ.
ಬಾಡಿಗೆ ಎಷ್ಟ್ ಹೇಳ್ತೀರಿ ಹೇಳ್ರಿ?
ಒಂದ್ ನಾಲ್ಕು ಸಾವಿರ ರೂಪಾಯಿ ಬಾಡಿಗೆ ಆಗ್ತದ.
ನಾಲ್ಕು ಸಾವಿರ?
ಏ ನಾಲ್ಕ ಸಾವಿರ ಇಪ್ಪತ್ತು ರೂಪಾಯಿ ಸಾನಿ
ಹಾ ಅಪ್ಪ
ಹಾ
ಹಿಡ್ಸ್ಕೊಂಬರಾರದ್ರಿ ನಾವ್.
ಇದನ್ ತರ್ಬ್ಯಾಡ್ರಿಪ್ಪ ನಮ್ ಕಡೆ.
ಏ ಇದನ್ನ ಐತ್ರಿ ಇದ.
ಏ ಬ್ಯಾಡಪ್ಪ, ನಮ್ ಕಡೆ ತರ್ಬ್ಯಾಡ್ರಿ. ಏನ್ ಸಾಮಾನ್ ನಿಮ್ ಕಡೆ ಇಟ್ಕೋರಿ.
ಏ
ಇದು ನಮ್ಮದೊಂದ್ ಐತ್ ನೋಡ್ರಿ, ಇದು ಬಿಡ್ಸುದು.
ಅನ್ನ ನೋಟ ಬಿಚ್ಚು ಆಯ್ತ್ರಿ.
ಏ ಇವೆಲ್ಲ ನಮಗ್ ಆಗ್ಲಾರ ಮಾತ್ರ ಕಂಬಾರ ಅದಾರ ಅಲ್ಲಿ, ಕಂಬಾರ್ ಗೊತ್ತದ ಬಿಟ್ ಬಿಡ್ತೀನಿ ನಿಮ್ಗ.
ಹಾ ರೀ ಹಾ ರೀ.
ಹಾ ಅಲ್ಲೇ ಹೋಗೋಣ್ರಿ.
ಬಾಡಿಗೆ ಎಷ್ಟ್ ಆಕತ್ರಿ?
ಬಾಡಿಗೆ ಏನ್ರಲ್ಲ ನಾಲ್ಕು ಸಾವಿರ ರೂಪಾಯಿ ಆಕತ್ ಬಾಡಿಗೆ.
ಏ ನಾಲ್ಕ್ ಸಾವಿರ ಕಂತ ಮ್ಯಾಗ ಕೊಡ್ತೀರ, ದಿನ ಎರಡ್ ಎರಡ್ ರೂಪಾಯಿ ಕೊಡ್ತೀರಿ ನಿಮಗ.
ನೀವ್ ಹೆಂಗಾರ ಕೊಡ್ರಿ, ಒಟ್ಟು ಬಾಡಿಗೆ ಕೊಡ್ರಿ ನಮಗ.
ಆತಲ್ರಿ.
ಆತ ಬಾ ಹೋಗೋಣ
ಬರ್ರಿ ಗಾಡಿ ಹತ್ರಿ.
ಸಾವಕಾಶ ಹೊಡೆಯೋಣ, ನಂಗ ಅಂಜಿಕ್ ಬರತೈತಿ.
ಅಣ್ಣ. ಏ ಅಣ್ಣ, ಆ ಕಡೆ ಹೊಡಿ, ಅಲ್ಲಿ ಹುಡುಗ ನಿಂತಲ್ಲ.
ಏನ್ ನನ್ ವಾಂತಿ ಬರತೈತಿ ಇಲ್ಲ ಸೋಣ ನನಗ ಹೋತಲ್ಲ. ಹಾಡ ಹಚ್ಚನ ನೋಡುನು. ಮುಂದೈತನ ಹಾಡ ಹಚ್ಚುದ.
ನೀವು ಬಿಡ್ಸೋದ್ರಿಪ್ಪ ಗಾಡಿ ಹೊಡ್ಯಾಕ. ಏ ಹೇ, ಬಾರಿ ಹೊಡಿತೀರಿ ನೀವು ಗಾಡಿ.
ಹೌದ್ ಮತ್ತ ಡಾರ್ಕಿ ಮಾಡ್ತೀವಿ ನಾವು, ಕತ್ತಿ ಕಾಯ್ತೇವ್ ತಿಳ್ಕೊಂಡ್ರಿನ?
ಹ್ಮ್
ಏ
ತರ ಬರ್ತಾರ ಇಲ್ಲೇ ಬತ್ತ
ಹೋಗ್ರಿ ನಿಮ್ ಸ್ಟಾಪ್ ಬತ್ ನೋಡ್ರಿ ಕಂಬಾರ್ದ.
ನಡಿಯಪ್ಪ. ಬಾಯಿ ತೊಳ್ಸೊಂಬರನ್ ಹೋಗಿ
ಏನ್ಪಾ ಹೊಂಟಿ ನಮ್ ಬಾಡಿಗೆ?
ಕೊಡ್ತೈತ್ ಗಪ್ರಿ. ನಿಮ್ದೇನ್ ಬಾಯಿ ಅಡ್ಗೆನ್ ಮುನುಗಿಸ್ತೇವ ನಾವ? ಏ
ಏ ಕೊಡ್ತತ್ ಬಿಡ್ರಿ, ಅದ್ರಾಗೇನೈತಿ.
ಏ ಬೈಕ್ ನಮ್ಗ್ ಬೈಕ್. ಏ ಬೈಕ್ ನಮ್ ಬಾಡಿಗೆ ಬೇಕ, ನಿಮ್ದ ಬಾಡಿಗೆ ಐತೆ ಫೋನ್ ಪೇ ಮತ್ ಯಾವಾಗ ಮಾಡೋರ್ ಸ್ಕ್ಯಾನರ್ ತೋರಿ ನಮಗ.
ಏ ಫೋನ್ ಪ್ಲೇ ಫೋನ್ ಪ್ಲೇ ಮಾಡ್ತೀವಲ್ರಿ. ಹಾ ರೀ.
ಏ ಬ್ಯಾಡಪ್ಪ, ಮಗಿಟೋತಾನ.
ಏ ಮಾಡೋನ್ ತಗೋರಿ, ಅದಕ್ಕೇನ್ರಿ ಕೊಡ್ತೀವಿ ಮುಂದ್.
ಹಾ ಹಾ ಆಯ್ತು.
ಈ ವರ್ಷನ್ಯಾಗ ಕೊಡ್ಲಿಕ್ಕೆ ಇನ್ನ ಒಂದ್ ಐದು ವರ್ಷ ಬಿಟ್ಟು ಕೊಡ್ತೀರಿ ಬೈತಾರ.
ಏ
ಏಪ ನಮ್ ಗಾಡಿ ಇದು ಟ್ಯಾಕ್ಸ್ ಕಟ್ಟೋದು, ಬಾಡಿಗೆ ಕೊಡ್ರಿಪ್ಪ, ಏನ್ರ ಮಕ್ಳು ಅದಾರ ನಮಗ.
ಏ ಕೊಡ್ತೀವಿ ಬಿಡ್ರಿ ಅದಕ್ಕೇನ.
ಕೊಡ್ತೈತಿ ಗಪ್ರಿ, ನಿಮ್ದೇನ್ ಮುನುಗ್ಸೊಂದ್ ಹಾಕಿವಣ?
ಏ ಬ್ಯಾಡ್ತಾರ್ರಿ.
ಏ ಕೊಡ್ತೀವಿ ಬಿಡ್ರಿ ಅದಕ್ಕೇನ.
ಏ ನಮ್ಮ ಮನ್ಯಾಗಲ್ಲಿ ಎಲ್ಲಾ ಸಮಸ್ಯೆ ಐತಲ್ ನೀವು ಬಾಡಿಗೆ ಕೊಡ್ರಿಪ್ಪ.
ಫೋನ್ ಪ್ಲೇ ಮಾಡ್ತೇವ್ರಿ ಇನ್ನೊಂದ್ ಮೂರ್ ವರ್ಷ ಬಿಟ್ಟ. ಏ ಕೊಡ್ತೀವಿ ಬಿಡುವನ, ಅದ್ರಾಗೇನೈತಿ.
ಕೊಡ್ತೀವಿ ಬಿಡ್ರಿ, ಹಿಂಗ ಯಾಕೆ ಮಾಡತ್ತೀರಿ?
ಇಲ್ರಿ ನಮ್ ಗಾಡಿ ಟ್ಯಾಕ್ಸ್ ಅದು ಕಟ್ಟೋದೈತಿ.
ಏನಮ್ಮ ಈ ವರ್ಷ ಕೊಡ್ಲಿಕ್ಕೆ ಏನತ್ತನ, ಇನ್ನೊಂದ್ ಐದು ವರ್ಷ ಬಿಟ್ಟು ಕೊಡ್ತೀವಿ.
ಏಪ ಬ್ಯಾಡ್ರ ಹಂಗ ಬ್ಯಾಡ, ನಮ್ಗೆಲ್ಲಾ ಕೊಳೆಮದಾವ.
ಏ ಕೊಡ್ತೀವಿ ಬಿಡೋಣ, ಬಡ್ಡಿ ಹಂಗ್ರ ಕೊಡ್ತೀವಿ ಬಿಡು.
ಏನ್ ಅಲ್ಲಿದ ತೊಗೊಂಬಂದ್ ಇದೇನು ಬೀತ್ ಬಾಡಿಗೆ ಬಿಟ್ಟು ಬಂದ್ ಇದೇನ್ ದೊಡ್ಡ
ಏ ಎಲ್ ಬಿಡೋಣ, ನಾವ್ ಇಲ್ಲಾರ ಊರ್ ಬಿಟ್ಟು ಏನ್ ಮುನುಗ್.
ಇಲ್ಲ ಅಣ್ಣ, ಕೊಡ್ತೀವ, ಹಂಗ ಮಾಡಕ್ ಹೋಗ್ಬೇಡ. ನಾವು ನಿಮ್ಮಾರ ತಿಳ್ಕೊರ್ಲೆ
ಏನ್
ಎಲ್ಲಾರು ನಮ್ಮವ್ರು ಇರ್ತಾರ್ರಿ, ನಮಗ ಅಲ್ಲಿ ಕಷ್ಟ ಸುಖ ಕೇಳೋರು ಯಾರ್ದಾರ?
ಏ ನಾ ಕೇಳ್ತೀವಿ ಬಿಡ್ರಿ ನಾಳೆಗೆ ಅದು.
ಬಾಡಿಗೆ ನಿಮ್ಮಂತವ್ರ ಕಸ್ಟಮರ್ ಬಂದಾಗ ನಮ್ದು ಹೊಟ್ಟಿ ಜೀವನ ನಡಿದು.
ಕೊಡ್ತೀವ್ರಿ. ಈಗ ನಿಮ್ಮದ್ ಅಟ್ಟ ಅಲ್ರಿ, ಅಲ್ಲಿ ಕಂಬಾರ್ ಅಂತ ಸುಖರ ಉದ್ರಿ ನಿಂದ್ರಸಾರ ಇದೀವಿ ನಾವು.
ನೋಡ್ರಿ ಹೆಂಗ್ ಮಾಡ್ತೀರಿ ನೋಡ್ರಿ, ದೌಡ್ ಮಾಡಿ ಕೊಡ್ರಿ.
ಆ ಕೊಡ್ತೀವಲ್ರಿ, ಅಲ್ಲಿ ಇನ್ನೊಂದ್ ಆರ್ ತಿಂಗಳು ಬಿಟ್ಟು ಕೊಡ್ತೀವಿ.
ಆಯ್ತ್.
ಹ್ಞೂ
ನೋಡಿ ಅಣ್ಣ ಹಿಡಿಯಣ
ಹಾಂ ಹೇಳ. ಏನು ಹಿಡಿದೆ ಈಗ?
ಅರ್ಥ ಮಾಡುದೈತಣ್ಣ. ಹ್ಞೂ
ನಿನ್ನ ಅರ್ಥ ಮಾಡ್ದೋ ಇದಕ್ಕೆ ಅರ್ಥ ಮಾಡ್ದೋ?
ಏ ಇದನ್ನ ಹರ್ತ್ ಮಾಡುದೈತಣ್ಣ. ಮೂರ್ ಲಕ್ಷ ದಿನ ತಕೊಂಡ್ ನಾವು ಕಬ್ಬಿಂದ ಇದು ಅಂಡ ಹರ್ತ್ ಮಾಡ್ಯಾನ.
ಹಾಂ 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 ಹಾಂ
ಚಕ್ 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 ಕಬ್ಬ ಕಡಿಬೇಕಣ್ಣ, ಹರ್ತ್ ಮಾಡ್ಯಾನ ನಾನು.
ಹಾಂ
ಅಣ್ಣ, ಇದು ನಂದ ಕೀಲಿ ಬಿಡಿಸ್ಕೊಡ್ಬೇಕ, ಬ್ಯಾಂಕಿನ ಅದಾವು.
ಅಂಟ್ ಅಂಟ್ಕೊ ಅಂಟ್ಕೊಂಡೈತಣ್ಣ,
ಹ್ಮ್
ಹಾಂ
ಬಿಡಿಸ್ಕೊಡೋಣ ಅದು.
ಬಿಡಿಸ್ಕೊಡಣ ಇದು.
ಅಣ್ಣ ಏನವ ಹಿಂಗ್ ಜಾಯಿಂಟ್ ಮಾಡಿಲ್ಲ ಅವ್ನ ಅಡು.
ಅಣ್ಣ
ಆ ಅದೊಂದ್ ಲಬ್ ದೊಡ್ಡ ಲಪ್ಟ ಆತಲ್ಲಣ್ಣ.
ಹಾ ಹಾ
ಇವ ಇವನ್ ಹುಡುಗಿ ಹೊಂಟಿದ್ರನ ಹಿಂಗ್ ಹೋಗಿ ಏನ್ ಹಿಂಗ್ ಬಡಿಬೇಕು, ಅವು ಬಡ್ಕೊಂಡ್ಬಿಟ್ಟು.
ಹಾ ಹಾ ಈಗ ಹೆಂಗ್ ಮಾಡೋಣ್ರಿ?
ಅವ್ ಬಿಡಿಸ್ಕೊಡ್ಲಾ ನಾನು.
ನಮ್ಗ್ ಗೊತ್ತಿಲ್ಲ ಏನ್ ಮಾಡ್ತೀವಿ ಮಾಡ್ರಿ, ಒಟ್ಟ ಬಿಡಿಸ್ ಕೊಟ್ ಬಿಡ್ರಿ.
ಪಾಪ ಲೇಟ್ ಆದ್ರೆ ನಡೀತದೆ,
ಯಾ ಲೇಟ್ ಅಲ್ರಿ, ಹೋಗ್ಬೇಕ್ರಿ ನಮ್ ನಾ ದಗದ ಅದಾವ್ರಿ.
ಲೇಟ್ ಆದ್ರೆ ನಡೀತಿರಲ್ಲ.
ನಾ ಹತ್ತ್ ಇಪ್ಪತ್ ಸಾವಿರ ರೂಪಾಯಿ ದಂಡ ಅದಾವ್ರಿ ನಮ್ಮ. ಹಾ ನಂದ ನಿಮ್ಗೇನ್ ಬೇಕಣ್ಣ?
ಇದನ್ನ ಬಿಡಿಸ್ಕೊಟ್ರೆ ಏನು ಕೊಡ್ತೀರಿ ನೀವು? ನನಗೆ ಒಂದು ತೊಲಿ ಬಂಗಾರ ಬೇಕು ನಮ್ಗೆ.
ನಿನ್ಗೆ ಏನ್ ಬೇಕಾ ಕೊಡ್ತೀವಿ. ಏನು
ಬಂಗಾರ ಏನ್ ಹೆಣ್ಣ ಗಂಡ ಮಾಡಕ್ ಬಂದಿವನ ಮಾರ?
ಎಣ್ಣೆನ ಯಾವ್ದಾರು ಇದು ಮಾಡಕ್ ಬಂದೇವ್ ನೀನ್?
ಒಟ್ಟು ಬಿಡಿಸ್ಕೊಟ್ರೆ ನಮ್ಗೆ ನಾ ಏನು ಹೇಳಿಲ್ಲ, ಒಂದು ತೊಲಿ ಬಂಗಾರ ಬೇಕು ಬಿಡಿಸ್ಕೊಟ್ರೆ.
ಏ ನಾವ್ ಹೆಣ್ಣ ಗಂಡ ಮಾಡಕ್ ಬಂದಿಲ್ಲ ಅಣ್ಣ ಇಲ್ಲಿ.
ಆಗೋದಿಲ್ಲಪ್ಪ,
ಹಾಂ
ನೀವು ನಮ್ ಒಟ್ಟ ಹಿಂಗ್ ಹರ್ತ್ ಮಾಡ್ಬೇಕು, ಬಿಡಿಸ್ ಕೊಡ್ಬೇಕು.
ನಮ್ಗ ಆಗೋದಿಲ್ಲ. ಹಾ, ಇದನ್ನ ಹರ್ತ್ ಮಾಡುದು, ಅದನ್ನ ಬಿಡಿಸ್ಕೊಡುದು.
ಆಗೋ ಒಂದು ತೊಲಿ ಬಂಗಾರ ಕೊಟ್ರೆ ಬಿಡಿಸ್ಕೊಡ್ತೀನಿ.
ಏ ಹಿಂಗ್ಯಾಕ್ ಮಾಡ್ತೀವ ಅಣ್ಣ?
ಹಿಂಗಾಯ್ತು ನೋಡೋಣ, ಒಟ್ಟು
ಇವ್ ಯಾರು ಅಣ್ಣ?
ಆ
ಹಿಂಗ ನೋಡು.
ಅದ್ ಮನ್ ಗುಡ್ಗುಡು ಸ್ವಾಮೀಜಿ ಇದ್ಲ, ಒಂದ್ ಬಾಯ್ಲ್ಯಾಗ ಎರಡ್ ಜವಾರ ಕೋಲಿ ದೆವ್ವ ಬಿಡಿಸ್ನ ಹಂಗ್ ಬಿಡು ಅನ್ನತಲ್ಲ.
ಹ್ಮ್
ಏನ ಬಿಡಿಸ್ಕೊಡೋ ಮರ ಪಾಟ್ನ ನಮ್ ದಗದದಾವು
ನಾ ಏನಿಲ್ಲ, ಆ ಪ್ರಕಾರ ಆದ್ರೆ ಮಾಡ್ಕೊಡ್ತೀನಿ, ಇಲ್ಲಿಕಂದ್ರೆ ಇಲ್ಲ ನೋಡೋಣ.
ಇದನ್ ಬಿಡಿಸ್ಕೊಡೋಣ ಅಂದ್ರ ಏನ್
ಅಣ್ಣ. ನಮ್ಮ ಏಳು ಎಂಟು ದಂಧ ಅದಾವ ಅಲ್ಲಿ ಮೆಜೆಸ್ಟಿನಾಗ.
ಹಾಂ
ನಮ್ದ ಬಾಯ್ಲಾಗ ಅಂಗಡಿ ಐತನ, ತಿಂಗಳ ಇಪ್ಪತ್ ಸಾವಿರ ರೂಪಾಯಿ ಆಕತಿ.
ಹಾಂ ಹಾಂ ಹಾಂ
ಅವ್ರ ರೊಕ್ಕ ನೀನ್ ಕೊಡ್ತೀನಿ, ಇದನ್ನ ಹರ್ತ್ ಮಾಡ್ಕೊಡ ನಾನು.
ಇದನ್ನ ಹರ್ದು ಮಾಡ್ಕೊಡ್ತೀನಿ, ಅದು ಒಂದು ತೊಲಿ ಬಂಗಾರ ಕೊಡ್ಬೇಕು.
ಏ ಬಂಗಾರ
ಅಣ್ಣ? ಇದು ಅಡ್ಡಾಡಿಟ್ರ ಪೂರ್ವ ಪಶ್ಚಿಮ ಕತ್ತೈತೆ, ಗೋಟ್ ಇಟ್ರ ಮುಗಲ್ ಕತ್ತೈತೆ.
ಹಾಂ ಹಾಂ
ಯಾ ಮಾಡ್ತೇನ ಎಲ್
ಇದನ್ ಮಾಡಿಕೊಡ್ತೇನೆ ಹೇಳ.
ಇದನ್ನ ಮಾಡಿಕೊಡ್ತೀನಿ, ಇದನ್ನ ಇದನ್ನ ಒಂದು ತೊಲಿ ಬಂಗಾರ ಬೇಕು, ಬಿಡಿಸ್ಕೊಡ್ತೀನಿ.
ಇದ್ಯಾವ್ದು ತಿಪ್ಪು ಸ್ವಾಮೀಜಿ?
<laughs> ಎಲ್ಲಿ ಅವ ಬಂದಪ್ಪ ಅವ?
ಅಣ್ಣ ಹಿಂಗ್ ಮಾಡಕ್ ಹೋಗ್ಬೇಡ ಅಣ್ಣ, ಬಡ್ರ ಮಂದಿ ಅದಿ ನಾವ,
ಹ್ಮ್, ದುಡ್ಕೊಂಡ್ ತಿನ್ನಾರದೀವ.
ದುಡ್ಕೊಂಡ್ ತಿಂದಿ ಹೊಟ್ಟಿಗ್ ಬಡಿಬ್ಯಾಡು ಅಣ್ಣ, ನನಗ ತ್ರಾಸ ಆಗತ್ತಿ.
ಇಲ್ಲ ಇಲ್ಲ, ಗಪ್ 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 ಗಪ್
ಪಟ್ನ ಹರ್ತ್ ಮಾಡುವಣ, ಮಾಡೋಣ ಪಟ್ನ.
ಹಾಂ ಹೇಳ ಮಟ ನಾಳೆ ಬರ್ರಪ್ಪ, ನಾಳೆ ಮಾಡ್ಕೊಡ್ತೀನಿ, ಇವತ್ತೇನು ಆಗೋಲ್ಲ ನಾನು.
ನಾನ್ ಮಾಡ್ಕೊಡ್ತೀನ,
ಹಾಂ ನಾಳೆ ಮಾಡ್ಕೊಡ್ತೀನಿ,
ನಂದು ಬಿಡಿಸ್ಯಾರ ಕೊಡ.
ನಂದ ಹರ್ತ್ ಮಾಡೋಣ.
ನಿಂದು ನಾಳೆ ಮಾಡ್ಕೊಡ್ತೀನಿ. ಒಂದು ತೊಲಿ ಬಂಗಾರ ಕೂಡ ಬಿಡಿಸ್ಕೊಡ್ತೀನಿ ನಾನು.
ಹ್ಮ್,
ಇವೇನ್ಪ ಗಂಟೆ ಬಿದ್ದಪ್ಪ ಆತ, ನಾಳೆ ಬರ್ತವಲ್ಲ ತೆಗದಿಡಣ.
ಆತ ಬರ್ತೈತು.
ಮತ್ತ ನಂದ ಮೂರ್ ಲಕ್ಷ ಏನ ತೆಗ್ದನ, ಇದನ್ನ ನಂಬಿ ಮತ್ ನೋಡಿ ಮತ್ತೆ
ಮೂರು ಲಕ್ಷದ ಏನಂತ ಅಂತ ನನಗೊಂದು ಲಕ್ಷ ಇದನ್ನ ತೊಲಿ ಬಂಗಾರ ಹಾಕಿಬಿಡಲ್ಲ.
ಎಲ್ಲ ಲಕ್ಷ ಮಾರ ಇದಕ್ಕ ಹರ್ತ್ ಮಾಡಕ್ ರೊಕ್ಕೆಲ್ಲ ಉದ್ರಿ ಹಾಸ್ಬೇಕನ್ನತು ಮೂರ್ ಲಕ್ಷ ಅದ.
ಹ್ಮ್, ಈಗ ಅಲ್ಲಿ ಗಾಡಿ ಇದಕ್ ಬಾಡಿಗೆನ ಉದ್ರಿ ಹೇಳಿ ಬಂದಿವು.
ಈಗ ಈಗ ಹರ್ತ್ ಮಾಡೋಣ ಬರ್ತೀವಿ ನಾವ್, ಇನ್ನೊಂದು ಎರಡ್ ತಾಸ್ ಬಿಟ್ಟು ಬರ್ತೀವಿ.
ಹಾಂ ಹೋರಿ ಹೋರಿ. ಹಾಂ
ಎರಡು ಓಪನ್ ಅದು.
ಅವ್ರು ಒಂದು ತೊಲಿ ಬಂಗಾರ ಕೊಡ್ತಾರೋ ಅನ್ಕತ್ಕ ಬಿಡಿಸ್ಬೇಡ. ಹಾಂ ಅಣ್ಣ
ಆಯ್ತಣ್ಣ. ಯಣ ಹಂಗ್ ಬಿಡಿದಲ್ಲ, ಈ ಕಲ್ ತೊಂದ್ ಇಟ್ರ ಬಡಿ ಚೂಪ್ ಆಕತಿ.
ಹಾಂ
ಅದ ಹೊಡದ್ರೆ ಹಂಗ ಮಂಡ್ ಆಕೈತಿ ಅದ.
ಹಿಂಗಾಕತ್ತೇನ ಅಂತ.
ಹಾ, ತಿಕ್ಕನ ಸೂಪರ್ ಆಕೈತಿ ಹಿಡ್ಯಾನಕ್ಕ.
ಹಾಂ
ಯಣ ಅವ್ರೇನ್ ಬರಲಿಲ್ಲ ಅಣ್ಣ?
ಬರ್ತಾರೆ ಬರ್ತಾರೆ, ಎಲ್ಲಿ ಹೋಗಾರ? ಇಲ್ಲೇ ಬರ್ಬೇಕಲ್ಲ, ಕ್ವಾಟ ಹೋಗ್ಯಾರ ಅಂದ್ರೆ ಬರ್ಬೇಕಲ್ಲ ಅವ್ರು ಇಲ್ಲಿಗೆ.
ಹಾ ಅಣ್ಣ.
ಹಾ
ಏ ಬಸವನ ಇಲ್ಲೇ ನಿಂತಿಲ್ಲ ಏನು ಮಾರ ನಿಮ್ ಓಣಿ ಕಡೆ ಎಲ್ಲ ಹಾಕ್ ಬಂದ್ನಿ ಅಣ್ಣ.
ಹ್ಮ್ ಹ್ಮ್ ಅಲ್ಲಿ ಏ ಇಲ್ಲೇ ಐತ್ನಿ ನಾ ಎಲ್ಲಿ ಹೋಗ್ಲಿ?
ಬಾ ಬಾ ಹೋಗು ನಮ್ ಕಡೆ.
ಕಂಬಾರ್ನಂತಲ್ಲಿ ಹೋಗು ನೋಡಿ.
ಹಾ ಏನ್ ಮಾಡ್ಯಾನ ಮೂರ್ ಲಕ್ಷ ತಗದನು ಅಣ್ಣ, ಮೂರ್ ಲಕ್ಷ ಅಣ್ಣ. ಬಾಡಿಗೆ ಏನ್ ಮಾಡೋನು ಬೇಡ.
ಏ ಮನ್ನಿದ ರೊಕ್ಕ ಕೊಟ್ಟಿಲ್ಲ.
ಹೌದಾ ಇವತ್ತಿಂದ ನಾವೇನ್ ಮಾರ ಎಂಟ್ನೂರ ಒಂಬತ್ನೂರ್ ಮಾಡ್ಕೊತ್ಕೊಂಡಿರ್ತಾನು
ಹ್ಮ್ ಮತ್ತೆ ಅದನ್ನು ಬೇಡ್ಕೊತ ನಿಂದಿರ್ತಾನ ಸುಮ್ಮ. ಹಾ ಈಗ ಹೋಗಿ ಕುಡುಗೋಲ್ದ ಒಂದಟ್ ಇದು ಮಾಡೋನು.
ನೋಡಿ. ಹಂಗಂದ್ರ ಅವೇನ್ ನೋಡೋಣ ಅವನು ಉದ್ರಿ ಕೊಟ್ಟ ಅಣ್ಣ ಸಜ್ಜ ಆತಾನಂದ
ಆಗೈತ್ ಬರ್ರಿ.
ತೋರ್ಸನಂದ.
ಹಿಂಗೈತ್ ನೋಡ್ರಿ.
ಏ ಮಾರ ಇದ್ದಕ್ಕೆಲ್ಲ ಬಂದ್ ಮಂಡ ಮಾಡಿಲ್ಲ ನಂದೆಲ್ಲ.
ಏ ಅಣ್ಣ ನೋಡ್ ಹೊಂಟ ನೋಡ ನೋಡ್ರಿ ಹೊಂಟ.
ಏನು ಅಣ್ಣ ಇಟ್ ಇಟ್ ಇಟ್ಟಿರ್ತಕ್ಕಾಯ್ತಂದೆಲ್ಲ ಮನುಷ್ಯ ಮನುಷ್ಯ ಇಟ್ಟು ಮಾಡಿಲ್ಲ ನೀ.
ಹಾ ಅಣ್ಣ.
ಏ ನನ್ ಚೀಪ್ ಬೇಕಪ್ಪ, ಇದೆಲ್ಲ ಮಂಡಾಗೈತ್ ನಂಗೆ ಬ್ಯಾಡಿದ್ದ.
ಏ ಅಣ್ಣ ಕಡ್ದ್ ನೋಡ್ ಹೊಂಟ, ಕಡ್ದ್ ನೋಡ್ ಹೊಂಟ, ಎಡ ಕಡ್ದ್ ನೋಡ್ ಹೋಯ.
ಏ ಚಲೋದಾಗ ಮಾಡುವಪ್ಪ ನೀ ಏನತ್ತನ ಚಲೋ
ಯಾರ್ ಯಾರನ್ ಕಡಿಲಿ ನೋಡಿ
ಗಿಡ ಗಿಡ
ಏ ಅಲ್ಲಿ
ನೋಡಿ ಹ್ಯಾಂಗ ಮಂಡಾಗೈತಿ
ಕಡ್ದ್.
ಮುತ್ಯಾರ ಹೇಳತ್ತಾರ ಚಲೋ ತಂಗ ಮಾಡ.
ಏ ಚಲೋ ಉದ್ಯೋಗ ಮಾಡ್ಬೇಕ
ಹಾ
ನೋಡು. ಮುತ್ತ ಮುತ್ತ
ಅಂದ್ರ ಗಿರೇಕ್ ಬರ್ತಾವ, ನಿನ್ ಹೊಟ್ಟೆ ತುಂಬತೈತಿ.
ಹ್ಮ್
ಗೊತ್ತಾಗಿಲ್ಲ ಅಣ್ಣ ನಿಂಗ.
ಹೆಂಗ್ ಕಂಬರ್ಕಿ ಮಾಡ್ತೀವಪ್ಪ ನೀ?
ಆ
ಹಾ ಶಿಸ್ತಾಗ ಹರ್ತಗಿ ಅಗ್ರಿ ಮನಗಡ ಬಾಯಿ ಹೆಣಸಿ ಕೊಟ್ರ ಗಿರೇಕ್ ಬರ್ತಾವಪ್ಪ ನಿನಗ.
ಪೂರ್ತಿ ಹಿಂಗ್ ಎರ್ಚಬೇಕ.
ಬಡ ಕಚ್ಚ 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 ಕಟ್ಟಿಬೇಕ ಮಾಡಿ ಬರೇ ಬರೇ ಮಾಡೋದು ನಂಗೆ ಗೊತ್ತಿಲ್ಲದ.
ನೀ ಹೆಂಗ್ ತಮ್ಮ ಇದೆ
ಏ ಎಟ್ ನೋಡೇ ನೋಡ್ಬಾ ನೋಡ್ ನೋಡ್ ಹೋಗಿ.
ಏನೇ?
ಏನು ಅಣ್ಣ ನೋಡಿಲ್ಲ ಏನು ಕಡೆವಾಯ್ತು
ಏ ಚಲೋ ಇರ.
ಕಡದ್ರ ನೋಡ್ಬಾ ಹೊಂಟ ಹೋಗಿ.
ಏನ್
ನೋಡ ಕಾಕಾರ ಹೇಳ್ತಾರ ನೋಡಿ ಕೊಟ್ಟ.
ಏ ಉಕ್ಕೈತೇನಿದೆ ದೇವರ ಹೋಗ ಮೋಸ ಮಾಡಬೇಡಪ್ಪ ಮತ್ತ.
ಒಟ್ಟ ಹೋಗ್ತೈತಿ, ಫುಲ್ ಹೋಗ್ತೈತಿ. ಏನ್ ಮೋಸ ಇಲ್ಲ ನಮ್ ಕಡೆ.
ನೋಡಪ್ಪ ಎಲ್ಲ ನೋಡಿಲೆ, ನೇತ್ಲೆ ದುಡಿಬೇಕ, ನೇತ್ಲೆ ಬದುಕ್ಬೇಕ.
ಹಾ
ಪೂರ ಉಕ್ಕಿಂದಿದ್ರ ಉಕ್ಕತ್ತಿ ಹೇಳ, ಕೇಬ್ಲಿಂದ ಕೇಬ್ನ ಹೇಳಿ.
ಹಾ
ಮತ್ ಸುಳ್ಳು ಹೇಳಿ ಮೋಸ ಮಾಡಿ ಪಸಾಕ್ ಬೇಡ, ನಡೆಯಂಗಿಲ್ಲ.
ಬರ್ರಿ ಬರ್ರಿ
ಬಬಲಾದಿ ಸದಾಶಿವ ಮತ್ತೆ ಹೇಳಿದೆ, ಸತ್ಯಕ್ಕೆ ಜಯ ಐತೆ ಅಂದ ನಾವ. ಅದಕ್ಕೆ ಸುಳ್ಳು ಹೇಳಬೇಡ್ರಿ. ನಾವು ಲಕ್ಷ್ಮೀ ದೇವಿ ಆಶೀರ್ವಾದದಿಂದ, ಮಡ್ಡಿ ಸಿದ್ದೇಶ್ವರನ ಆಶೀರ್ವಾದದಿಂದ ಸತ್ಯ ಐತಿ ನಮ್ಮ ಊರಾಗ, ಧರ್ಮ ಐತಿ, ನ್ಯಾಯ ಐತಿ. ಅದಕ್ಕ ನೀವು ದಯವಿಟ್ಟ ಉಕ್ಕಿಂದಿದ್ರ ಉಕ್ಕತ್ತಿ ಹೇಳ, ಕೇಬಣಿದ್ರ ಕೇಬಣ ಐತಿ ಹೇಳ. ಗಿರಾಕಿ ಪ ಸಾಕಟ್ ಬರ್ತಾವ, ನಿಂದು ಹೊಟ್ಟೆ ತುಂಬತೈತಿ.
ಇಲ್ಲಿ ಹಿರಿಯರು ನೋಡಿ ಹೊಂಟ ಉಕ್ಕಿನ ಕುಡೋಲ್ಲ.
ಹಾ ಹೇಳ, ಹಾ ಹೇಳ ಹೇಳ.
ನೀವು ಬೇಕಾದ್ರೆ ನೋಡ್ರಿ ಅದನ್ನ ಒಂಥರ ಕಡ್ದ್ ನೋಡಿ ಬರ್ರಿ, ವಾಪಸ್ ತಂದು ಕೊಡ್ರಿ ಇಲ್ಲಿ ಕಡ್ಲಿಕ್ಕೆ ಅಂದ್ರ.
ಹಾ ಹಾ ಉಕ್ಕಿತ್ತಂದ್ರ ಮತ್ ನಿನ್ನ ಗಿರಾಕಿ ಸಾಕಟ್ ಬರ್ತಾವ.
ಹಾ
ಉದ್ಯೋಗ ಅಂದ್ರ ನೋಡ್ರಿ, ಪ್ರಾಮಾಣಿಕತೆ ಉದ್ಯೋಗ ಆದ್ರಿ ನಿಮ್ಗೆ ಜಯ ಸಿಗ್ತೈತಿ, ಹೊಟ್ಟೆ ತುಂಬತೈತಿ, ರೊಕ್ಕನೂ ಆಕತಿ. ಅವ್ರಿಗೆ ಸಾಮಾನು ಆಗ್ಬೇಕು, ನಿಮ್ಗೆ ರೊಕ್ಕ ಆಗ್ಬೇಕು.
ಇದು ನಂದ ಅಲ್ರಿ, ಅವರು ಬಾಯಿ ತೊಳಕ ಕೊಟ್ಟಾರ ನಮಗ, ಬಾಯಿ ತೊಳ್ಸಕ ಕೊಟ್ಟಾರ, ಹರ್ತ್ ಮಾಡಿ ಕೊಟ್ಟಾರ ಅಟ್ಟೆ ಇಟ್ಟಿವ್ರಿ ನಾವು.
ಹಾ ಇದು ಬಾಯಿ ಹೆಣದ ಅರಣ ಹಚ್ಚಿ ಕೊಡಾಕ್ ಕೊಟ್ಟಾರ ಮತ್ ಹಂಗಾರ ಹೇಳಕ್ ಒಪ್ಪಣಿ
ಹಾ ಹಾ ಅದ
ಮುತ್ಯಾರ ಇದನ್ನ
ನಾ ಹೊಸಾದ ಮಾಡಿ ಕೊಡಾಕೈತೆ ಅಂತ ನಾ ತಿಳಿದೀವಿ.
ಹೇಳ್ರಿ ಹಿಡ್ದಾಗ ಅದ ಹೇಳಕತ್ತೇನ್ರಿ.
ಮುತ್ತ ಅದನ್ನ ಬಿಡಿಸ್ಕೊಟ್ಟ ನಂದ್ರ.
ಬಿಡಿಸ್ ಕೊಡಕ್ ಹೇಳಾಕತ್ತೀವಿ, ಬಿಡಿಸ ಕೊಡುವಲ್ಲಗ್ಯಾನ್ರಿ.
ಮತ್ ಇದನ್ನ ಮಾಡ್ಕೊಂಡು ಇದ್ರ ರೊಕ್ಕ ಕೆಟ್ಟೈತಿ ಡಿಸ್ಕೋ.
ಅದ್ರದಾಗ ಒಂದ್ ತೊಲಿ ಬಂಗಾರ ಕೊಡ್ತಾರ ಅಂದಾರು, ಕೊಟ್ಟಿಲ್ಲ. ಹಂಗ ಹೆಂಗ್ ಬಿಡಿಸ್ಕೊಡೋದು ಹೇಳ್ರಿ ನೀವು?
ಏ ತೋಲಿ ಹೆಂಗ್ ಕೊಡ್ತೀವೋ ಅಣ್ಣ ನೀ?
ಒಂದ್ ತೊಲಿ ಬಂಗಾರ
ಹಾ ಒಂದ್ ತೊಲಿ ಬಂಗಾರ ಇರತ್ರಿ ಬಿಡಿಸ್ಕೊಡ್ಲಕ್.
ಹೌದಪ್ಪ.
ಹೇಳು ಅಣ್ಣ ಅವನಾತನು.
ಏ ಸುಳ್ಳು ಮಾತಾಡ್ಬೇಡ್ರಪ್ಪ.
ಏ ಇಲ್ಲ ಇಲ್ಲ ಸುಳ್ಳು ಇಲ್ರಿ, ನಾವ್ ಒಂದ್ ತೊಲಿ ಬಂಗಾರ ಕೊಟ್ರೆ ನಾವ್ ಬಿಡಿಸ್ಕೊಡ್ತೀವಿ ಅಂದೀವ್ರಿ ನಾವು.
ನಡು ಹಿರಿಯಾರು ಹೋಗಿ ಹೇಳಿದೆ, ನಾವು ಕರೆಕ್ಟ್ ಹೇಳ್ಬೇಕಾಕತಿ. ನೀವು ಯಾರು ಸುಳ್ಳು ಹೇಳ್ಬ್ಯಾಡ್ರಿ. ಏನ ನೀವು ಹಿಂಗೆಲ್ಲ ಕಾಮಿಡಿ ಮಾಡಕ್ ಹೋಗ್ಬ್ಯಾಡ್ರಿ ದಯವಿಟ್ಟ.
ಏನ್ ಕಾಮಿಡಿ ಏನಿಲ್ಲ, ಅವ್ರು ಅವ್ರು ಮಾತಾಡ್ಕೊಂಡ ಈಗ ಕಳ್ಸಿಂದವ್ರ. ಒಂದ್ ತೊಲಿ ಬಂಗಾರ ಹಾಕಿದ್ರೆ ಬಿಡಿಸ್ಕೊಡ್ತಾನ ಅಟ್ಟ ಅಂದ್ರ ಕೊಟ್ರಿ.
ಹೆಂಗಾತ
ಹಾ
ಯಾ ತೋಲಿ ಬಂಗಾರ ಎಲ್ಲ ನೂರ ತೆಗಿತಿ.
ಆಯ್ತ ತಮ್ಮ, ನೀ ಹೆಂಗ ನೀವು ನೋಡ್ದಂತ ನಡಿಬೇಕ.
ಓಕೆನ
ಆತಳಪ್ಪ ಒಂದ್ ತೊಲಿ ಬಂಗಾರ ಹಾಕೋನು.
ಆಯ್ತು, ಹಾಕ್ ಹಾಕ ಒಂದ್ ತೊಲಿ ಬಂಗಾರ ಕೊಡು ಬಿಟ್ಟು
ಆತಲ್ಲ ಒಂದ್ ತೋಲಿ ಬಂಗಾರ ಹಾಕ್ ತೆಗೆದನ.
ಹೇಳಿ ಹೇಳಿ ಇತ್ತು
ಹಾ,
ಒಂದ್ಸಲಿ ಬಂಗಾರ ಕೊಡ್ತಾರ.
ಬಿಡ್ಸಪ್ಪ.
ಇನ್ನೊಂದ್ ಐದು ವರ್ಷ ಬಿಟ್ಟು ಬಂಗಾರ ಹಾಕಿ ಕೊಡ್ತೀವಲ್ಲ ನಿನಗ.
ಹಾ
ಹಾ, ಆಯ್ತು ಆಯ್ತು. ತುಂಬಾ ಜಗಳ ಬಾರ್ದಪ್ಪ, ಜಗಳ ಬೇಡ.
ತೋ.
ಅಣ್ಣ,
ಹಾ ಅಣ್ಣ.
ಈಗ ನಾವ ಬಿಡಿಸ್ತಿದ್ವಲ್ಲ ಮಳ್ಳ.
ಏ ಮನ್ಯಾಗ ಬಿಡಿಸ್ತೀವಿ, ನಮ್ಗ್ ಗೊತ್ತೇ ಇಲ್ಲ ಇದ.
ರೊಕ್ಕ ತಗೊಂಡಿ, ಮತ್ ನನಗಾದ್ರ ಬಂಗಾರ ತಗೊಂಡಿ, ಹೆಂಗದ?
ಅಣ್ಣ, ನೀನ್ ರೊಕ್ಕನ ಕೊಟ್ಟು ಬಿಡ.
ಹ್ಮ್ ನಾನು ರೊಕ್ಕ ಕೊಡ್ತಾನ, ನಂದು ರೊಕ್ಕನ ತಗೋ.
ಬಂಗಾರ ಅದು ಏನೋ ಇಲ್ಲ ನಮ್ ಕಡೆ. ಇಲ್ಲಾಂದ್ರ ನೀವ್ ಇಟ್ಕೊಂಡ್ ಬಿಡ್ರಿ, ನಾವ್ ಹೋಗ್ಬಿಡ್ತೀವಿ.
ಹ್ಮ್, ಹೋಗ್ಬಿಡ್.
ನನಗೆ ಬೇಡಪ್ಪ, ಬಂಗಾರ ಕೊಡಪ್ಪ ನೀನು, ನನ್ ರೊಕ್ಕ ಬೇಡ.
ಬಂಗಾರ ಏನ್ ಕೊಡ್ತಾರ ಓ ಅಣ್ಣ, ರೊಕ್ಕ ತಗೋ, ಬಂಗಾರ ತಗೋಬಾರ್ದಣ್ಣ.
ಇಲ್ಲ, ಒಬ್ರಿಗೊಂದು ಒಬ್ರಿಗೆ ಮಾಡಿದ್ರೆ ತಪ್ಪಾಕತಿ, ನೀನು ಬಂಗಾರ ಕೊಟ್ಟು ಬಿಡಪ್ಪ.
ಏ ಬಂಗಾರ ತಗೊಂಡ್ರ ಪಾಪ ಆಕತ್ತೇನ. ಏನ ರೊಕ್ಕ ತೆಗಿ, ಒಂದ್ ಇಪ್ಪತ್ತು ರೂಪಾಯಿ ತೆಗಿ.
ಏ ರಾಕ್ ಬೇಡ, ರಾಕ್ ಬೇಡ. ಒಬ್ರಿಗೊಂದು ಮಾಡಿದ್ರೆ ಮಾತ್ರ ಎಲ್ಲ ಏನಾಕತಿ, ಗಿರಕಿರ ಕೆಡ್ಸೋದಕತಿ ನಾವ್ ಇಲ್ಕಂಡ.
ಏ ಇಬ್ರು ರೊಕ್ಕನ ಕೊಡ್ತೀವಲ್ಲ, ಇಬ್ರು ರೊಕ್ಕನ ಕೊಡ್ತೀವಲ್ಲ.
ಹಾ,
ಇಬ್ರು ರೊಕ್ಕನ ಕೊಡ್ತೀವಿ.
ಇಲ್ಲಿಗೆ ಹಂಗ ಮಾಡ್ರಿ ಇಲ್ಕಂಡ.
ನೀವ್ ಹೇಳಿದ ಬಂಗಾರ ಬೇಕಲ್ಲ ನಿಂಗ ಅಣ್ಣ?
ಹಾ ಅಣ್ಣ.
ಕೈಯಣ್ಣ ನಿಂದ ಎರಡು ತೊಳಿದ ಮದ್ವೆ ಅಂದ
ತಕೋ.
ಹಿಡಿಯಣ.
ಹಾ
ಎರಡು ತೊಳಿತನ ದೀಡ್ ಲಕ್ಷ ಐತಿ ಅದಕ್ಕ.
ಹಾ ಹಾ ಹಾ
ಮತ್ತ ರೊಕ್ಕ ಕೊಟ್ಟು ಬಿಡ್ಸೋಣ ಹಾಕೋಣ.
ಹಾ ಆತ, ಹೋರಿ ಹೋರಿ, ನಡಿಗ
ಬಾಣ ಹೋಗೋಣ.
ಆಯ್ತು, ಬಗೆಹರಿಸಪ್ಪ, ನ್ಯಾಯ ಬಗೆಹರಿಸು.
ನಡ್ರಿ, ಹೇಳ್ರಿ, ಬಗೆಹರಿತಿ ಹೇಳ್ರಿ.
ಎಲ್ಲಾರು ಚೆನ್ನಾಗಿರಪ್ಪ.
ಯಾರ ನಿಮ್ ಕೀಲಿ?
ಇಲ್ಲಿ ಮಾತ್ರ ಬಂದಿವಲ್ಲ ಮಳ್ಳ ಅಲ್ಲಿ.
ಹೋಗ್ಬೇಡ ಅಂತ.
ಇರೇ ಕೂಲಿ ಕೊಡೋಕಮ್ಮ ಅವರು.
ಇಲ್ಲೇ ಬಿಟ್ಟಿಲ್ಲ.